So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಇಂಟ್ರೆಸ್ಟಿಂಗ್ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋ ಪ್ರಕಾರ ನೋಡಿದ್ರೆ ಇಲ್ಲಿ ರಿಷಾ ಗೌಡ ಬಿಗ್ ಬಾಸ್ ಮನೆಯಿಂದ ಔಟ್ ಆಗುವಂಥ ಸಾಧ್ಯತೆ ಹೆಚ್ಚಾಗಿದೆ. ಏನಕ್ಕೆ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡುವಂಥದ್ದು ಈ ಬಿಗ್ ಬಾಸ್ ಮನೆಯಲ್ಲಿ ರೂಲ್ಸ್ ಎಗನೆಸ್ಟ್ ಇರುವಂಥದ್ದು. ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರು ಅಂದರೆ ಅವ್ರು ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ. ಆ್ಯಂಡ್ ಇವಾಗ ರಿಷಾ ಗೌಡ ಯಾರ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ ಅಂದರೆ ಗಿಲ್ಲಿ ಮೇಲೆ. ಆ್ಯಂಡ್ ಇವಾಗ ಗಿಲ್ಲಿ ಕೈಲಿದೆ ರಿಷಾ ಗೌಡ ಅವರ ಬಿಗ್ ಬಾಸ್ ಜರ್ನಿಯ ಭವಿಷ್ಯ ಅಂತಲೇ ಹೇಳ್ಬೋದು. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಜೊತೆಗೆ ಈ ಪ್ರೋಮೋದಲ್ಲಿ ಯಾರು ತಪ್ಪು ಯಾರು ಸರಿ ಏನೇನಾಗಿದೆ ಎಲ್ಲವೂ ಕೂಡ ಮಾತಾಡೋಣ. ಮೊದಲು ಪ್ರೋಮೋ ನೋಡ್ಕೊಂಬೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ರಿಸಾ, ಬಕೆಟ್ ಕೊಡಲ್ವಾ? ಬಕೆಟ್ ಕೊಡೋದಿಲ್ಲ ಅಂತ ಹೇಳು.
ಬಕೆಟ್
ನಾನು ಏನ್ ಮಾಡ್ಬೇಕು ಮಾಡ್ತೀನಿ ಹೋಗ್ಬಿಟ್ಟು ಅಲ್ಲಿ ನಿನ್ ರೂಮ್ ನಿನ್ ಕಮೋಡಲ್ಲಿ.
ಅಷ್ಟೇ ಕಾಟ್ಲೆ
ಹ್ಮ್ ಏನು?
ಯಪ್ಪ
ಹೊಡೆದ್ಬಿಟ್ಲಾ?
ಅಯ್ಯೋ ಚೀಪ್ ಚೀಪ್
ಅವನ್ ಮಾಡ್ತಾನೆ ಅಂತ ನೀನು ಮಾಡ್ಬೇಡ ಬಾರಿಷ.
ಏನು?
ನೋಡು ಗುರು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಏಯ್ ಸೀರಿಯಸ್ಲಿ ಸೀರಿಯಸ್ನೆಸ್ ಏನಾರು ಇದೆಯಾ ಗುರು ರಿಷಾ ಅವ್ರಿಗೆ? ತಲೆಯಲ್ಲಿ ಪ್ರಜ್ಞೆ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತಿಲ್ಲ ನಂಗೆ ನಿಜವಾಗ್ಲೂ. ಏನು ಗೊತ್ತಾ, ಏನೋ ಒಂದು ಆ್ಯಕ್ಷನ್ ಆಗುತ್ತೆ, ಅದಕ್ಕೊಂದು ರಿಯಾಕ್ಷನ್ ಬರುತ್ತೆ, ಅದು ಒಪ್ಕೋತೀವಿ ನಾವು, ಓಕೆನಾ. ಆದರೆ ಈ ಲೆವೆಲ್ಗ ನೀವೇನಾದ್ರು ರಿವೆಂಜ್ ತೊಗೋಬೇಕು ಅಥವಾ ಅವ್ರು ಏನೋ ತಪ್ಪು ಮಾಡ್ರು ಅಂದರೆ ಬಿಗ್ ಬಾಸ್ ಕಂಪ್ಲೇಂಟ್ ಮಾಡಿ, ಅಥವಾ ನೀವೇ ಅದಕ್ಕೆ ಒಂದು ಏನಾರು ಮಾತಾಡಿ, ಅಥವಾ ಏನಾರು ನೀವು ಅವ್ರು ಏನು ಮಾಡ್ರೋ ಅದನ್ನು ನೀವು ಮಾಡಿ, ಪರವಾಗಿಲ್ಲ, ಬೇಜಾರಿಲ್ಲ. ಆದರೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು ಏನಿದೆ ಅದು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋದಂಗೆ ಅನ್ಸಲ್ವಾ ಗೈಸ್? ನೀವು ನೋಡಿ ಒಂದು ಸಲ ಎರಡು ಸಲ ಅಲ್ಲ, ಎಷ್ಟು ಸಲ ಆಗ್ತಾಯಿದೆ ಅದು. ಏ ಇದೆಲ್ಲ ತಪ್ಪಪ್ಪ. ಸೀರಿಯಸ್ಲಿ ರಿಷಾ ಅವರು ಖಂಡಿತವಾಗ್ಲೂ ತುಂಬ ದೊಡ್ಡ ತಪ್ಪನ್ನ ಮಾಡಿದ್ದಾರೆ. ಆ್ಯಂಡ್ ಅವರು ಪಕ್ಕ ಈ ಬಿಗ್ ಬಾಸ್ ಮನೆ ಇರೋದಕ್ಕೆ ಯೋಗ್ಯರಲ್ಲ, ಆಚೆ ಕಳಿಸ್ಲೇಬೇಕು. ಏನು ಮಾಡ್ತಾರೆ ಅಂತ ಅದು ನೋಡಬೇಕು. ಯಾಕಂದ್ರೆ ಇವಾಗ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರೆ ಆಚೆ ಕಳಿಸ್ಲೇಬೇಕು. ಇಂಟೆನ್ಷನ್ ಇಲ್ಲ, ಏನೋ ಮಿಸ್ ಆಗಿಬಿಡ್ತು ಅಂತ ಏನಿಲ್ಲ, ಇಂಟೆನ್ಷನಲ್ಲೇ ಮಾಡಿರುವಂಥದ್ದು. ಇವಾಗ ಇವ್ರನ್ನ ಉಳಿಸ್ಕೋತಾರ ಏನು ಕತೆ ಕಾದ್ ನೋಡೋಣ, ಓಕೆನಾ. ಜೊತೆಗೆ ಇಲ್ಲಿ ಗಿಲ್ಲಿ ಅವ್ರ ಕೈಲಿರುತ್ತೆ ಇವರ ಭವಿಷ್ಯ ಅಂತಲೇ ಹೇಳ್ಬೋದು. ಗಿಲ್ಲಿ ಅವ್ರನ್ನ ಬಿಗ್ ಬಾಸ್ ಅವ್ರು ಕೇಳೇ ಕೇಳ್ತಾರೆ. ಇಲ್ಲಿ ಬಿಗ್ ಬಾಸ್ ಅವ್ರು ಕೇಳಬಾರ್ದು, ರಿಷಾ ಅವ್ರಿಗೆ ಗೇಟ್ ಓಪನ್ ಮಾಡಿ ಕಳಿಸ್ಬೇಕು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಬಟ್ ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ನಿಮ್ಗೆ ಅನ್ಸುತ್ತೆ ಗೈಸ್, ಇದು ವರ್ಸ್ಟ್ ಅಂತ ಅನ್ಸಲ್ವಾ ಈ ಬಿಹೇವಿಯರು? ಈ ಲೆವೆಲ್ಗೆ ಇಳಿಬಾರ್ದು ಯಾರೇ ಆದರೂ ಕೂಡ. ಅದು ಆ್ಯಕ್ಚುಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಹೋಗೋವಂಥದ್ದು ಏನಿತ್ತು ಗುರು ಅಲ್ಲಿ? ತುಂಬ ಸಿಂಪಲ್ ವಿಷಯ, ಮಾತಾಡಿ ಕೂಡ ಬಗೆಹರಿಸ್ಕೋಬೋದಾಗಿತ್ತು. ಗಿಲ್ಲಿ ಏನಾರು ಮಾಡಿರಲಿ, ನೀವು ಕೂಡ ರಿಯಾಕ್ಷನ್ ಕೊಡಿ, ತಪ್ಪಲ್ಲ, ಮಾತಾಡಿ, ಜಗಳ ಮಾಡಿ, ಅದನ್ನೆಲ್ಲ ಕೂಡ ಒಪ್ಕೋತೀವಿ. ಆದರೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋಂಥದ್ದು ಇದೆಯಲ್ಲ, ಅದು ಪದೇ ಪದೇ ಅದು ಗೊತ್ತಾದ ಮೇಲೂ ಕೂಡ ಇದು ತಪ್ಪಿದೆ. ಜೊತೆಗೆ ವಿಷಯ ಎಲ್ಲಿಂದ ಶುರುವಾಯಿತು, ಏನು ಕಾರಣ ಆಗಿರ್ಬೋದು, ಏನು ಕತೆ ಎಲ್ಲ ಕೂಡ ಡೀಟೇಲ್ ಮಾತಾಡೋಣ ಬನ್ನಿ. ಪ್ರಾಬ್ಲಮ್ ನೋಡ್ತಾ.
ರಿಸಾ, ಬಕೆಟ್ ಕೊಡಲ್ವಾ?
ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ ಅವ್ರು ಸ್ಥಾನಕ್ಕೆ ಹೋಗಿದ್ದಾರೆ ಆ್ಯಂಡ್ ಬಕೆಟ್ ಇದೆ. ಇವಾಗ ಗಿಲ್ಲಿ ಕೂತ್ಕೊಂಡು ಕಾಯ್ತಿರ್ಬೇಕಾದ್ರೆ ಕೇಳಿರುವಂಥದ್ದು ಬಕೆಟ್ ಅಂತ ಕ್ಲಿಯರಾಗಿ ಗೊತ್ತಾಗ್ತದೆ, ಓಕೆನಾ. ಇವಾಗ ಏನು ಗೊತ್ತಾ, ಬಕೆಟ್ನ ಕೇಳ್ತಿರ್ಬೇಕಾದ್ರೆ ಇಂಟೆನ್ಷನ್ ಇಟ್ಕೊಂಡಿದ್ರೆ ರಿಷಾ ಅವ್ರು ತಪ್ಪಾಗುತ್ತೆ. ಯಾಕಂದರೆ ಇಲ್ಲಿ ಏನೇ ಆಗಿರ್ಬೋದು ಅದಕ್ಕೆ ಮೂಲ ಕಾರಣ ಆಗಿರುವಂಥದ್ದು ಇಲ್ಲಿ ಬಕೆಟ್. ಈ ಬಿಗ್ ಬಾಸ್ ಮೇಲೆ ಬಕೆಟ್ ಸೌಂಡ್ ಜಾಸ್ತಿನೇ ಆಗ್ತದೆ ಅಂತಲೇ ಹೇಳ್ಬೋದು. ಯಾಕಿರ್ಬೋದು ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇವಾಗ ಬಕೆಟ್ ಕೊಟ್ಬಿಟ್ಟಿದ್ರೆ ಇವರು ಹೋಗ್ಬಿಟ್ಟು ಸ್ನಾನ ಮಾಡ್ಕೊಳ್ಳೋರಲ್ವಾ. ಇಂಟೆನ್ಷನ್ ಏನಾದರೂ ರಿಷಾ ಮಾಡಿದರೆ ಖಂಡಿತವಾಗ್ಲೂ ಇನ್ನೊಬ್ರು ಕೂಡ ಕೋಪ ಬಂದೇ ಬರುತ್ತೆ. ನೀವು ಮಾಡಿರುವಂಥ ಆಕ್ಷನ್ಗೆ ಅಲ್ಲೊಂದು ರಿಯಾಕ್ಷನ್ ಬಂದೇ ಬರುತ್ತೆ. ಹೇಗೆ ಗಿಲ್ಲಿ ಮಾಡಿದ ನಿಮಗೊಂದು ರಿಯಾಕ್ಷನ್ ಬರುತ್ತೋ ಸೇಮ್ ವೇ ಇಲ್ಲೂ ಕೂಡ ಹಾಗೆ ಆಗುವಂಥದ್ದು. ಆ್ಯಂಡ್ ಇಲ್ಲಿ ನೋಡಿದ್ರೆ ಗಿಲ್ಲಿ ಮತ್ತು ಸೂರಜ್ ವೆಯ್ಟ್ ಮಾಡ್ತಾ ಕೂತಿರೋ ರೀತಿ ಇದೆ. ಆ್ಯಂಡ್ ಬಕೆಟ್ನ ಒಳಗಡೆ ಇಟ್ಕೊಂಡು ಇವ್ರು ಏನಾದ್ರು ತಪ್ಪು ಮಾಡಿದರೆ ಖಂಡಿತವಾಗ್ಲೂ ತಪ್ಪೆ. ಆ್ಯಂಡ್ ಇಲ್ಲಿ ಏನಾಗಿರುತ್ತೆ ಎಪಿಸೋಡ್ ಕಾದು ನೋಡೋಣ. ಅಕಸ್ಮಾತು ಗಿಲ್ಲಿ ಕೇಳಿದಾಗ ಕೊಡ್ತೀನಿ ಅಂತನೋ ಇಲ್ಲ ಇನ್ನೊಂದೇನೋ ಹೇಳಿದರೆ ಬೇರೆ ಕತೆ ಆಗುತ್ತೆ. ವೆಯ್ಟ್ ಮಾಡಿ ನೋಡೋಣ. ಇಂಟೆನ್ಷನಿ ಮಾಡಿದಾರಾ ಅಥವಾ ಮಾಡಿಲ್ವಾ ಅನ್ನೋದು ಗೊತ್ತಾಗಬೇಕು, ಎಪಿಸೋಡಲ್ಲಿ ಗೊತ್ತಾಗುತ್ತೆ ಅದು.
ಬಕೆಟ್ ಕೊಡೋದಿಲ್ಲ ಅಂತ ಹೇಳು, ನಾನು ಏನ್ ಮಾಡ್ಬೇಕು ಮಾಡ್ತೀನಿ ಹೋಗ್ಬಿಟ್ಟು ಅಲ್ಲಿ ನಿನ್ ರೂಮ್ ನಿನ್ ಕಮೋಡಲ್ಲಿ.
ಸೊ ಅದನ್ನು ಹೇಳೇ ಮಾಡಿರುವಂಥದ್ದು ಇವಾಗ ಕ್ಲಿಯರಾಗಿ ಗೊತ್ತಾಗ್ತದೆ. ಗಿಲ್ಲಿಯವರು ನೀನು ಏನಾದ್ರು ಬಕೆಟ್ ಕೊಡಲಿ ಅಂದ್ರೆ ನಾನು ಏನು ಮಾಡಬೇಕು ಅದು ಮಾಡ್ತೀನಿ, ನಿನ್ನ ರೂಮ್ಗೆ ಹೋಗಿ ನೀನು ಇದೇ ಬಟ್ಟೆಗಳಿದೆಯಲ್ಲ ಅದನ್ನು ಇದು ಮಾಡ್ತೀನಿ ಅಂತಲೇ ಹೇಳ್ತಿರುವಂಥದ್ದು ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ಆದರೆ ಇಲ್ಲಿ ಇದಕ್ಕೆ ರೆಸ್ಪಾನ್ಸ್ ಮಾಡ್ದಂತೆ ಇದ್ರಾ ರಿಷಾ ಅವರು ಅಂತ ಕ್ವಶನ್ ಬರ್ತಿರುವಂಥದ್ದು. ಕ್ಲಿಯರಾಗಿ ಗಿಲ್ಲಿ ಏನು ಅಂತ ಗೊತ್ತಿದೆ, ಗಿಲ್ಲಿ ಯಾವುದನ್ನು ಕೂಡ ಬೇಕಾದ್ರೂ ಮಾಡ್ತಾರೆ, ಅವ್ರು ಯಾಕೂ ವರಿ ಮಾಡಲ್ಲ, ಭಯ ಪಡಲ್ಲ ಅಂತ ಗೊತ್ತಿದ್ರು ಕೂಡ ರಿಷಾ ಅವರು ಅವ್ರನ್ನ ಕೇಳಿಸುವಂಥ ಕೆಲಸ ಮಾಡಿದ್ರ ಆ್ಯಂಡ್ ಇದನ್ನೇ ಇಟ್ಕೊಂಡು ಅವ್ರನ್ನ ಕೆಟ್ಟವ್ರು ಮಾಡಬೇಕು ಅನ್ನೋ ಉದ್ದೇಶ ಇತ್ತಾ? ಈ ಪ್ರಶ್ನೆ ಕೂಡ ಬರುತ್ತೆ. ಆ್ಯಂಡ್ ತಮಾಷೆಗಳು ಎಲ್ಲ ವಿಷಯದಲ್ಲೂ ಸರಿಯಲ್ಲ, ನಾನು ಕೂಡ ಅದನ್ನು ಒಪ್ಕೋತೀನಿ. ಈಗ ಗಿಲ್ಲಿ ಇದನ್ನೆಲ್ಲ ಮಾಡ್ತಿರ್ಬೇಕಾದ್ರೆ ನನಗೂ ಕೂಡ ಬೇಜಾರಾಗುತ್ತೆ, ಗಿಲ್ಲಿ ಇದೆಲ್ಲ ಕೆಲವೊಂದು ವಿಷಯಗಳು ಸೀರಿಯಸ್ ಇರುತ್ತೆ, ಈ ಥರ ತಮಾಷೆ ಮಾಡ್ಬೋದು ಅಂತ ನಾನು ಅಂತೀನಿ, ಓಕೆನಾ. ಆದರೆ ಇಲ್ಲಿ ಗಿಲ್ಲಿ ಫಸ್ಟ್ ಕೇಳಿದ್ದಾರೆ ಆ್ಯಂಡ್ ಹೇಳಿದ್ದಾರೆ. ಆ್ಯಂಡ್ ನೀವು ಆಟ ಆಡ್ಸೋಕೆ ಏನಾದ್ರು ಮಾಡಿದರೆ ಬಕೆಟ್ ವಿಷಯದಲ್ಲಿ ಅದು ಖಂಡಿತವಾಗ್ಲೂ ರಿಷಾರ್ದೇ ತಪ್ಪಾಗಿರುತ್ತೆ. ಆ್ಯಂಡ್ ಇಲ್ಲಿ ಗಿಲ್ಲಿ ಅವರು ಹೇಳಿರುವಂಥ ವಿಷಯಗಳೆಲ್ಲ ತಿಳ್ಕೊಂಡು ಕೂಡ ಅದೇ ತಪ್ಪನ್ನ ಮಾಡಿದ್ದಾರೆ ಅಂದರೆ ಅವರು ಅದು ಅವ್ರದ್ದೇ ತಪ್ಪಾಗುತ್ತೆ. ಯಾಕಂದರೆ ಗೊತ್ತಿದ್ದು ಎಲ್ಲ ತಿಳ್ಕೊಂಡು ಕೂಡ ಬಕೆಟ್ನ ಇಟ್ಕೊಳ್ಳೋವಂಥದ್ದು ತಪ್ಪು. ಹಾಗಾಗಿ ಓಕೆನಾ. ಬಂದರು ನೋಡಿದ್ರು ಏನು ಗುರು ರಿಯಾಕ್ಷನ್ ಅದು, ಇಷ್ಟೊಂದು ಸೀರಿಯಸ್ ಆಗಬೇಕು ಗುರು? ಅಲ್ಲ ಅಂಥದ್ದೇನಾರು ಆಗ್ಬಿಡ್ತಾ? ಆನೆಸ್ಟಾಗಿ ಹೇಳಿ, ಈಗ ನ್ಯೂಟ್ರಲಾಗೆ ಮಾತಾಡೋಣ, ಓಕೆನಾ. ಬಟ್ಟೆ ತಂದು ಮಡಗಿರೋದು ಅಷ್ಟೊಂದು ಸೀರಿಯಸ್ ಆಗ್ಬಿಡ್ತಾ ಅಲ್ಲಿ? ಏನೋಪ್ಪ. ಬಟ್ ಏನಂದರೆ ಗಿಲ್ಲಿ ಮಾಡಿ ತಪ್ಪು ಅಂತ ನಂಗೆ ಅನಿಸುತ್ತೆ. ಯಾಕಂದರೆ ಇನ್ನೊಬ್ರು ಬಟ್ಟೆ ಹೋಗಿ ಎತ್ಕೊಂಡು ಅಲ್ಲಿಗೆಲ್ಲ ಹಾಕುವಂಥದ್ದು ತಪ್ಪೆ, ಖಂಡಿತವಾಗ್ಲೂ ತಪ್ಪೆ. ಆದರೆ ಗಿಲ್ಲಿ ಹೇಳಿದ್ದಾರೆ ಮೊದಲು ರಿಷಾ ಅವ್ರಿಗೆ, ರಿಷಾ ಅವ್ರ ರೆಸ್ಪಾನ್ಸ್ ಏನು ಬಂದಿದೆ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಬಕೆಟ್ ಇಟ್ಕೊಂಡು ಆಟ ಆಡಿದರೆ ಅವ್ರದ್ದೇ ತಪ್ಪಾಗುತ್ತೆ. ಸೊ ನೀವು ಮಾಡುವಂಥ ಆಕ್ಷನ್ಗೆ ಅಲ್ಲಿ ರಿಯಾಕ್ಷನ್ ಬಂದಿದೆ ಅಂತ ಹೇಳ್ಬೋದು ನಾವು.
ಏನು?
ಗುರು ಹೆಂಗೆ ಹೊಡೆದ್ರು ನೋಡಿ ಗುರು, ಯಪ್ಪ, ಅದು ಜೋರಾಗಿ ಬೀಳ್ತದು, ಏನು ತಮಾಷೆಗೆ ಏನು ಸುಮ್ಮನೆ ಹಿಂಗೆ ಅಂದಿಲ್ಲ, ಜೋರಾಗಿ ಬಿದ್ದಿದೆ ಏಟು. ಇದನ್ನು ಬೇರೆ ರೀತಿ ಕೂಡ ಹ್ಯಾಂಡಲ್ ಮಾಡ್ಬೋದಾಗಿತ್ತು ಅಂತ ಅನ್ಸುತ್ತೆ ರಿಷಾ. ಆ್ಯಕ್ಚುಲಿ ರಿಷಾ ಅವರು ಸುಮ್ಮನೆ ಎಗರಾಡ್ತಾರೆ, ಕಿರ್ಚಾಡ್ತಾರೆ, ಅದು ಒಳ್ಳೇದಲ್ಲ. ಆ್ಯಂಡ್ ಕಿರ್ಚಾಡಿದ್ರು ಓಕೆ ಗುರು, ಓಕೆ ಓಕೆ, ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ನೀವು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋ ಲೆವೆಲ್ಗೆ ಹೋಗ್ತೀರಾ ಅಂದರೆ ತಪ್ಪಪ್ಪ, ಇದು ತುಂಬ ತಪ್ಪಿದು. ಗಿಲ್ಲಿ ಏನೇ ತಪ್ಪು ಮಾಡಿದ್ರು ಕೂಡ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು ಖಂಡಿತವಾಗ್ಲೂ ತಪ್ಪೆ.
ಹೊಡೆದ್ಬಿಟ್ಲಾ?
ಈಗ ಸ್ಥಾನಕ್ಕೆ ಹೋಗಿದ್ದಾರೆ, ಅಲ್ಲಿ ಆಗಿರುವಂಥ ಇನ್ಸಿಡೆಂಟ್ ಬಗ್ಗೆನೇ ಮಾತುಕತೆ. ಇವಾಗ ರಿಷಾ ಅವರು ಬೇಕು ಅಂತ ಇಂಟೆನ್ಷನ್ ಮಾಡಿದಾರಾ ಇಲ್ವೋ ಅನ್ನೋದೇ ಮ್ಯಾಟ್ರ್ ಆಗುತ್ತೆ ಇವತ್ತಿನ ಎಪಿಸೋಡಲ್ಲಿ ಕಂಪ್ಲೀಟಾಗಿ, ಓಕೆನಾ. ಯಾಕಂದರೆ ಇವಾಗ ಇಂಟೆನ್ಷನ್ ಮಾಡಲಿ ಬಿಡಲಿ ಅದು ಬೇರೆ ಕತೆ. ಗಿಲ್ಲಿದು ನಾನು ಕೂಡ ಅಕ್ಸೆಪ್ಟ್ ಮಾಡೋಕ್ಕೆ ಹೋಗಲ್ಲ, ಆ ಥರ ಎಲ್ಲ ಹೋಗಿ ಬಟ್ಟೆಗಳ ಆಚೆ ತರೋದು ಇದೆಲ್ಲ ನಾನು ಕೂಡ ಒಪ್ಪಲ್ಲ, ಓಕೆನಾ. ಆದರೆ ಅದನ್ನು ಕೇಳಿಸುವಂಥ ರೀತಿ ಮಾಡಿದ್ದು ಯಾರು? ನೀವೇನೆ. ಆದರೂ ಕೂಡ ಗಿಲ್ಲಿ ಸ್ವಲ್ಪ ಸೀರಿಯಸ್ ಆಗಬೇಕಾಗುತ್ತೆ ಈ ಥರ ವಿಷಯಗಳಲ್ಲಿ. ಸುದೀಪಣ್ಣ ಇಂಥ ವಿಷಯಗಳು ಕ್ಲಾಸ್ ತೊಗೋಬೇಕು, ಗಿಲ್ಲಿ ಕೆಲವು ವಿಷಯಗಳು ಸೀರಿಯಸ್ ಆಗಿರುವಂಥ. ಬಟ್ ಅದನ್ನು ಬಿಟ್ಟು ವ್ಯಕ್ತಿಗಳು ಕರೆಕ್ಟಾಗಿ ಸ್ಟ್ಯಾಂಡ್ ತೊಗೊಂಡ್ರದಕ್ಕೆ ಕ್ಲಾಸ್ ತೊಗೊಬಿಡ್ತಾರೆ, ಏನು ಮಾಡೋಣ.
ಅಲ್ಲಿ ತಮಾಷೆ ಅಯ್ಯೋ ಗುರು, ಆನೆಸ್ಟಾಗಿ ಹೇಳ್ತೀನಿ, ಈಗ ಅಕಸ್ಮಾತ್ ಇವರಿಬ್ಬರು ಕೂಡ ಚೆನ್ನಾಗಿದ್ರು ಅಂತ ಅಂದ್ಕೊಳ್ರಿ, ಓಕೆನಾ? ರಿಷಾ ಮತ್ತು ಯಾರು ಗಿಲ್ಲಿ, ಇದು ಪ್ರಾಬ್ಲಮೇ ಆಗ್ತಿರಲಿಲ್ಲ, ಇದು ದೊಡ್ಡ ಮ್ಯಾಟ್ರೂ ಅಲ್ಲ, ತಮಾಷೆ ಮಾಡ್ಕೊಂಡು ನಕ್ಕೊಂಡು ಆರಾಮಾಗಿದ್ಬಿಡೋರು. ಇವಾಗ ಏನಾಗಿದೆ ಗೊತ್ತಾ, ಡಿವೈಡ್ ಆಗಿದ್ದಾರೆ, ಆ ಕಡೆ ಗ್ರೂಪ್ ಈ ಕಡೆ ಗ್ರೂಪ್ ಅಂತ. ಇವಾಗ ಆ ಕಡೆ ಗ್ರೂಪ್ ಅವ್ರು ಈ ಕಡೆ ಗ್ರೂಪ್ ಏನೇ ಮಾಡ್ರು ಇಷ್ಟ ಆಗಲ್ಲ, ಈ ಕಡೆ ಗ್ರೂಪ್ ಅವ್ರು ಆ ಕಡೆ ಗ್ರೂಪ್ ಅವ್ರು ಏನೇ ಮಾಡ್ರು ಇಷ್ಟ ಆಗಲ್ಲ. ಚಿಕ್ಕ ಚಿಕ್ಕ ವಿಷಯಗಳು ಕೂಡ ದೊಡ್ಡದಾಗಿ ಕಾಣಿಸುತ್ತೆ, ಜಗಳ ಮಾಡ್ತಾರೆ. ಅದು ನಿಮ್ಗೆ ಈ ಎಪಿಸೋಡ್ ಈ ಸೀಸನ್ ನಿಮಗೆಲ್ಲ ಸೀಸನ್ ಕೂಡ ಇರುತ್ತೆ, ಬಟ್ ಈ ಸೀಸನ್ ಎಕ್ಸ್ಟ್ರಾ ಕಾಣಿಸ್ತಿದೆ ಅಂತ ಹೇಳ್ಬೋದು. ಸುದೀಪಣ್ಣ ಹೇಳಿದ್ರು, ಸುಮ್ಮ ಸುಮ್ಮನೆ ಜಗಳ ಮಾಡೋದನ್ನ ನೀವು ಇದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ರೆ ನೋಡೋ ಜನ ಕೂಡ ಬಿಟ್ಬಿಡ್ಬೇಕಂತ ಅನ್ಕೋತಾರೆ ಅಂತ. ಅದೇ ಆಗುವಂಥದ್ದು ಈ ರೀತಿ ನೋಡಿದ್ರೆ. ಸುಮ್ಮನೆ ಏನೋ ಒಂದು ಚಿಕ್ಕ ವಿಷಯಗಳನ್ನ ದೊಡ್ಡದು ಮಾಡುವಂಥದ್ದು. ಬಟ್ಟೆ ವಿಷಯ ಅಷ್ಟೊಂದು ದೊಡ್ಡದಾಗ ಗೈಸ್, ನೀವೇ ಹೇಳಿ. ಚೀಪ್ ಚೀಪ್ ಕೆಲ ಇದ್ದೇ ತಮಾಷೆನೇ ಮಾಡ್ತಿರೋದು. ಇವೆಲ್ಲ ಏನು ಗೊತ್ತಾ, ಆಲ್ರೆಡಿ ಕುತ್ಕೊಂಡು ಮಾತಾಡ್ತಾರೆ ಗೊತ್ತಾ, ಅದ್ರದ್ದು ಎಫೆಕ್ಟ್ ಅಷ್ಟೇ. ಎಷ್ಟು ಮಟ್ಟಿಗೆ ಮ್ಯಾನಿಪುಲೇಟ್ ಆಗ್ತಾರೆ, ಎಷ್ಟು ಮಟ್ಟಿಗೆ ಬ್ರೈನ್ ವಾಶ್ ಆಗಿದೆ ಅಂತ ಗೊತ್ತಾಗ್ತಿದೆ. ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಎಷ್ಟು ಇಷ್ಟಪಟ್ಟು ಬಂದರು, ಏನೆಲ್ಲ ಮಾತಾಡಿದ್ರು ಸ್ಟಾರ್ಟಿಂಗು, ಅದಾದಮೇಲೆ ಒಂದು ವಾರಕ್ಕೆಲ್ಲ ಬದಲಾವಣೆ. ಆ್ಯಂಡ್ ಏನಂತ ಹೇಳ್ತೀರಾ ಗೈಸ್ ಇದಕ್ಕೆ?
ಅವನ್ ಮಾಡ್ತಾನೆ ಅಂತ ನೀನು ಮಾಡ್ಬೇಡ ಬಾರಿಷ.
ನೋಡಿ, ಇಲ್ಲಿಗೆ ಮುಗಿತಿತ್ತು. ಇವಾಗೇನು ಗೊತ್ತಾ, ಗಿಲ್ಲಿ ಬಟ್ಟೆ ತಂದು ಹಾಕಿದ್ರು, ನಿಮ್ಗೆ ಇಷ್ಟು ಕೋಪ ಬಂತು ಆ್ಯಂಡ್ ನೀವು ಮೊದಲೇ ಹೊಡೆದಿದ್ರಿ, ಅದು ಬೇರೆ ವಿಷಯ. ಅದಾದಮೇಲೆ ತಿರ್ಗಾ ಬಟ್ಟೆಗಳನ್ನೇನೋ ಎತ್ತಿ ಬಿಸಾಕಿರೋದು ಕೂಡ ಕಾಣಿಸ್ತಿದೆ, ಅದು ಏನು ಒದೆಯೋದು ಎಲ್ಲ. ನಾನು ಹೇಳುವಂಥದ್ದು, ಬಟ್ಟೆ ಎತ್ತಿ ಮಡಗೋದು ಹೇಗಿದೆ, ಅದನ್ನು ಬಟ್ಟೆಗಳನ್ನ ಎತ್ತು ಕಿತ್ತೆಸ್ತಿ ಕಾಲು ಒದ್ದಿ ಏನೆಲ್ಲ ಮಾಡ್ತಿದ್ದೀರಾ, ಇದಕ್ಕೇನು ಹೇಳ್ತೀರಾ ಗೈಸ್? ಆಯಿತು, ಗಿಲ್ಲಿ ತಪ್ಪು, ಅಲ್ಲಿ ಅವ್ರು ನೀವು ಇಳಿತೀರಾ ಹಾಗಾರೆ? ಇಲ್ಲಿ ಬಿಗ್ ಬಾಸ್ ಮನೆ ಅದೇ ಕತೆ ಆಗ್ತಿರೋದು, ಅವ್ರು ಏನೋ ಮಾಡಿದ್ರ ಅವ್ರಿಗಿಂತ ಕೆಳಗಡೆ ಹೋಗಿ ನಾವು ಮಾಡ್ತೀವಿ ಅಂತ ನಿಂತ್ಕೊತಾರೆ. ಇದು ಎಷ್ಟು ಮಟ್ಟಿಗೆ ಸರಿ? ಆ್ಯಂಡ್ ಅಷ್ಟು ಮಟ್ಟಿಗೆ ದೊಡ್ಡ ವಿಷಯ ಕೂಡ ಹೌದಾ ಇದು? ಬಂದು ಮಾತಾಡಿ, ಏನೂ ಪ್ರಾಬ್ಲಮ್ ಅಲ್ಲ, ಜಗಳ ಆಡೋದು ನಂಗೆ ಪ್ರಾಬ್ಲಮ್ ಅಲ್ಲ, ಬಟ್ ಒಡೆಯೋದಿದೆಯಲ್ಲ ದೊಡ್ಡ ಪ್ರಾಬ್ಲಮ್.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ರಕ್ಷಿತಾ ಗುಡ್ ಸ್ಟ್ಯಾಂಡ್ ತೊಗೊಂಡಿದ್ದಾರೆ, ಬಂದಿದ್ದಾರೆ ಮಧ್ಯ ಆ್ಯಂಡ್ ತಡೀತಿದ್ದಾರೆ ರಿಷಾ ಅವ್ರನ್ನೂ ಕೂಡ, ಹೊಡಿಬೇಡಿ ಅಂತ ಕೂಡ ಹೇಳ್ತಿದ್ದಾರೆ. ಗುಡ್ಡಪ್ಪ. ಆ್ಯಂಡ್ ಗೈಸ್, ಏನು ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ? ಇಲ್ಲಿ ಕಂಪ್ಲೀಟ್ ತಿರ್ಗಾ ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿದೆ, ಎರಡೆರಡು ಸಲ, ಮೂರು ಮೂರು ಸಲ, ನಾಲ್ಕು ನಾಲ್ಕು ಸಲ ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿರುವಂಥದ್ದು, ತಳ್ಳುವಂಥದ್ದು, ನೂಕುವಂಥದ್ದು, ಹೊಡೆಯುವಂಥದ್ದು ಕೂಡ ಆಗಿದೆ. ಸೊ ಈ ಕಡೆ ತಳ್ಳೋದಾಗಿ ಇಳೋದು ಅದು ಬೇರೆ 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 ಕತೆ, ಹೊಡೆದ್ರಲ್ಲ ಫಸ್ಟು, ಅದಂತೂ ಪಕ್ಕ ಮ್ಯಾನ್ ಹ್ಯಾಂಡ್ಲಿಂಗ್ ಅಂತಲೇ ಬರಬೇಕು. ಅದೇನು ಮಾಡ್ತಾರೆ ಏನು ಕತೆ ಅಂತ ಕಾದು ನೋಡೋಣ. ಒಟ್ಟಿನಲ್ಲಿ ಇದು ವರ್ಸ್ಟ್ ಬಿಹೇವಿಯರ್ ಅಂತ ಅನಿಸ್ತು ರಿಷಾ ಅವ್ರ ಕಡೆಯಿಂದ. ಗಿಲ್ಲಿ ಅವ್ರ ಕಡೆಯಿಂದ ತಪ್ಪುಗಳಾಗಿದೆ, ಖಂಡಿತವಾಗ್ಲೂ ತಪ್ಪೇ ಇಲ್ಲ ಅಂತ ಹೇಳಿಕ್ಕಿಲ್ಲ. ಯಾಕಂದರೆ ನಾವು ರಿಷಾ ಅವ್ರ ಪರ್ಸ್ಪೆಕ್ಟಿವ್ ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಅವ್ರಿಗೂ ಟ್ರಿಗರ್ ಮಾಡುವಂಥ ಕೆಲಸಗಳು ಇವು ಆದಾಗ ಕೆಲವೊಬ್ರಿಗೆ ಇರುತ್ತೆ, ತನ್ನ ಬಟ್ಟೆ ಅದು ಇದು ಅನ್ನೋದಿರುತ್ತೆ, ಅದನ್ನು ಮುಟ್ಟಿದಾಗ ಕೆಲವೊಂದು ಹಿಂಗೆ ಮಾಡಿದಾಗ ಅವ್ರಿಗೂ ಕೂಡ ಕೋಪ ಬರುತ್ತೆ. ನಾನು ಅದನ್ನು ಅಕ್ಸೆಪ್ಟ್ ಮಾಡ್ತೀನಿ, ಗಿಲ್ಲಿ ಈ ವಿಷಯದ ತಪ್ಪು ಅಂತ ಕೂಡ ಅನ್ಕೋಬೋದು. ಯಾಕಂದರೆ ಯಾರಿಗ್ಯಾರು ಅದು ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಓಕೆನಾ? ಸೊ ಆ ಥರ ನೋಡಿದಾಗ ಗಿಲ್ಲಿ ತಪ್ಪು ಅಂತ ಅಂದ್ಕೊಂಡ್ರು ಕೂಡ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದು ಖಂಡಿತವಾಗ್ಲೂ ರಿಷಾ ಅವ್ರ ತಪ್ಪು. ಮ್ಯಾನ್ ಹ್ಯಾಂಡ್ಲಿಂಗ್ ಲೆವೆಲ್ಗೆ ಹೋಗುವಂಥದ್ದು ಏನೂ ಆಗಿರಲಿಲ್ಲ ಅಲ್ಲಿ. ಸೊ ಇಲ್ಲಿ ತಪ್ಪನ್ನ ಮಾಡಿರೋದು ರಿಷಾ ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಮೇಯ್ನಾಗಿ ಈ ಕಂಪ್ಲೀಟ್ ಸ್ಟೋರಿ ಎಲ್ಲಿ ಯಾವ್ದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂದರೆ, ಬಕೆಟ್ನ ಬೇಕು ಅಂತ ಇಟ್ಕೊಂಡ್ರೆ, ಜೊತೆಗೆ ಗಿಲ್ಲಿನ ಆಟಾಡಿಸುವಂಥ ಪ್ರಯತ್ನ ಇತ್ತಾ ಅಥವಾ ಅವ್ರನ್ನ ಟ್ರಿಗರ್ ಮಾಡುವಂಥ ವಿಷಯ ಇತ್ತಾ? ಇಂಟೆನ್ಷನಲಿ ಅವ್ರನ್ನ ಟ್ರಿಗರ್ ಮಾಡಿ ನೆಗೆಟಿವ್ ಮಾಡುವಂಥ ಕೆಲಸಗಳು ನಡೀತಿದೆಯಾ? ಏನು ಕತೆ ಎಲ್ಲ ಕೂಡ ನೋಡಬೇಕಾಗುತ್ತೆ. ಬರೀ ಇದೊಂದು ಪ್ರೊಮೋ ನೋಡಿ ಡಿಸೈಡ್ ಮಾಡೋಕ್ಕಾಗಲ್ಲ. ನಿನ್ನೆ ಪ್ರೊಮೋ ನೋಡಿ ತುಂಬ ಜನ ಡಿಸೈಡ್ ಮಾಡಿ ಎಪಿಸೋಡ್ ಏನಾಯಿತು ಅಂತ ನೋಡಿದಿರಲ್ವಾ? ಸೊ ಹಾಗಾಗಿ ಅಷ್ಟು ರಾಂಗಾಗಿ ಜಡ್ಜ್ ಮಾಡೋದು ಬೇಡ ಇವಾಗಲೂ, ಯಾರು ಸರಿ ಯಾರು ತಪ್ಪು ಅಂತ. ಬಟ್ ತಪ್ಪಾಗಿರೋದು ಮ್ಯಾನ್ ಹ್ಯಾಂಡ್ಲಿಂಗಲ್ಲಿ. ಅದಾದ ಮೇಲೆ ಬಟ್ಟೆ ವಿಷಯ ಅಂತ ಬಂದಾಗ ಅಲ್ಲಿ ಗಿಲ್ಲಿಯವರು ಏನಿದ್ದಾರೆ, ಗಿಲ್ಲಿಯವರು ಕೇಳಿದ್ದಾರೆ ಬಕೆಟ್ನ. ಆ್ಯಂಡ್ ಅದಾದಮೇಲೆ ನೀನು ಕೊಡಲಿಲ್ಲ ಅಂದರೆ ಇಂಟೆನ್ಷನ್ ಮಾಡಿದ್ರೆ ಅವರು, ಓಕೆನಾ? ಇವಾಗ ಕೊಡಲಿಲ್ಲ ಅಂದರೆ ನಾನು ಖಂಡಿತವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟೆ ಹೋಗೋಕ್ಕೂ ಕೂಡ ರೆಡಿಯಾಗಿದ್ದಾರೆ ಅವರು. ಅಂಥ ಟೈಮಲ್ಲಿ ಅವ್ರು ಕೊಡದಂತೆ ಆಟ ಆಡ್ಸಿದ್ದಾರೆ ಅಂದಾಗ ಗಿಲ್ಲಿ ಮಾಡಿ ಸರಿ ಅಂತ ಕೂಡ ಬರುತ್ತೆ. ಸೊ ಅಲ್ಲಿ ಯಾವ ಪಾಯಿಂಟಲ್ಲಿ ಏನು ಶುರುವಾಯಿತು, ಏನು ಕತೆ, ಅದೇ ಮ್ಯಾಟ್ರ್ ಆಗುವಂಥದ್ದು. ಅದನ್ನು ಎಪಿಸೋಡ್ ನೋಡಿ ನಾವು ಡಿಸೈಡ್ ಮಾಡೋಣ. ವೆಯ್ಟ್ ಮಾಡೋಣ, ಪರವಾಗಿಲ್ಲ. ಪ್ರೋಮೋನ ಕಟ್ ಟೈಮಿಗೆ ಅಪ್ಲೋಡ್ ಮಾಡಿದ್ದಾರೆ ಇವತ್ತು. ಸಿಗೋಣ ಗೈಸ್ ಮತ್ತೆ. ಆ್ಯಂಡ್ ನೆನ್ನೆ ಎಪಿಸೋಡ್ ಬಗ್ಗೆ ಏನಿಸ್ತು? ಆ್ಯಂಡ್ ಮಲ್ಲಮ್ಮ ಹೋಗಿದ್ದು ನನಗೆ ಬೇಜಾರಂತಲ್ಲ, ಬಟ್ ಅವರು ವಿಟಿ ನೋಡಿದಾಗ ಸ್ವಲ್ಪ ಯಾಕೋ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು, ಕಣ್ಣ ನೀರು ತುಂಬ್ಕೋತು, ಅದು ಗೊತ್ತಿಲ್ಲ ಯಾಕೆ ಅಂತ. ಓಕೆನಾ? ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಸೆಂಡ್ ಆಫ್ ಮಾಡಿದ್ರು ಅಂತಲೇ ಹೇಳ್ಬೋದು, ಕಳ್ಸ್ಕೊಟ್ರು ಅಂತಲೇ ಹೇಳ್ಬೋದು. ಒಳ್ಳೇದಾಗಲಿ ಮಲ್ಲಮ್ಮ ಅವ್ರಿಗೆ. ಆ್ಯಂಡ್ ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.